ದೆಹಲಿ ಚುನಾವಣೆಯ ಮೊಟ್ಟ ಮೊದಲ ಚುನಾವಣಾ ಪೂರ್ವ ಸಮೀಕ್ಷೆ ಬಯಲಾಗಿದೆ. ದೆಹಲಿಯಲ್ಲಿ ಫೆಬ್ರವರಿ 5ನೇ ತಾರೀಕು ಚುನಾವಣೆ ನಡೆಯುತ್ತೆ, 8ನೇ ತಾರೀಕು ಫಲಿತಾಂಶ ಬರುತ್ತೆ. ಬಿಜೆಪಿ ಮತ್ತು ಎಎಪಿಯ ಮಧ್ಯೆ ಜಿದ್ದಾಜಿದ್ದಿ ಇದೆ ಅಧಿಕಾರವನ್ನು ಹಿಡಿಯುವ ವಿಷಯವಾಗಿ. ಕಾಂಗ್ರೆಸ್ ಕೂಡ ಈ ಬಾರಿ ಕಠಿಣ ಸ್ಪರ್ಧೆಯನ್ನು ಹೂಡ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಚುನಾವಣೆಗೆ ಇನ್ನು ಕೇವಲ 24 ದಿನಗಳಷ್ಟೇ ಬಾಕಿ ಇದೆ. ಈ ಸಮಯದಲ್ಲೊಂದು ಸಮೀಕ್ಷೆ ಬಂದಿದೆ. ದೆಹಲಿ ಚುನಾವಣೆಗೆ ಸಂಬಂಧಪಟ್ಟಂತೆ ಬಂದಿರುವಂತಹ ಮೊಟ್ಟ ಮೊದಲ ಸಮೀಕ್ಷೆ ಇದು. ಈ ಬಾರಿ ದೆಹಲಿಯ ಅಧಿಕಾರ ಎಎಪಿಯೇ ಹಿಡಿಯುತ್ತಾ ಅಥವಾ ಬಿಜೆಪಿ 27 ವರ್ಷಗಳ ಬಳಿಕ ದೆಹಲಿಯಲ್ಲಿ ಅಧಿಕಾರ ಹಿಡಿಯುವಲ್ಲಿ ಸಫಲವಾಗುತ್ತಾ? ದೆಹಲಿಯಲ್ಲಿ ಮೂರು ಪಕ್ಷಗಳ ಮಧ್ಯೆ ಚುನಾವಣಾ ಹೋರಾಟ ಇದೆ. ಆಮ್ ಆದ್ಮಿ ಪಕ್ಷ, ಬಿಜೆಪಿ ಮತ್ತು ಕಾಂಗ್ರೆಸ್ ಮಧ್ಯದ ತ್ರಿಕೋನ ಫೈಟ್ ಇದು. ಟ್ರಯಾಂಗ್ಯುಲರ್ ಫೈಟ್ನಲ್ಲಿ ಈ ಬಾರಿಯೂ ಅರವಿಂದ್ ಕೇಜ್ರಿವಾಲ್ ನೇತೃತ್ವದ ಎಎಪಿಎ ಅಧಿಕಾರ ಹಿಡಿಯುತ್ತಾ ಅನ್ನುವ ಪ್ರಶ್ನೆ ಇದೆ. 11 ವರ್ಷಗಳಿಂದ ದೆಹಲಿಯಲ್ಲಿ ಎಎಪಿ ಅಧಿಕಾರವನ್ನ ಚಲಾಯಿಸ್ತಾ ಇದೆ. 3 ಚುನಾವಣೆಗಳನ್ನ ಗೆದ್ದು ಅಧಿಕಾರವನ್ನ ಹಿಡಿದಿತ್ತು ಎಎಪಿ. ಇದು 4ನೇ ಚುನಾವಣೆ. 2013, 2015, 2020 3 ಚುನಾವಣೆಗಳಲ್ಲಿ ಮೊದಲ ಚುನಾವಣೆಯಲ್ಲಿ 28 ಸ್ಥಾನ ಗೆದ್ದಿತ್ತು. ಅದಾದ ನಂತರದ 2 ಚುನಾವಣೆಯಲ್ಲಿ ಅಭೂತಪೂರ್ವ ಗೆಲುವನ್ನ ಎಎಪಿ ಸಾಧಿಸಿತ್ತು. ಲ್ಯಾಂಡ್ ಸ್ಲೈಡ್ ವಿಕ್ಟರಿ. ಒಮ್ಮೆ 67 ಸ್ಥಾನ, ಮತ್ತೊಮ್ಮೆ 62 ಸ್ಥಾನ. 70 ಸ್ಥಾನದಲ್ಲಿ 67 2015ರಲ್ಲಿ ಗೆದ್ದಿತ್ತು, 2020ರಲ್ಲಿ 62 ಸ್ಥಾನ. Land slide victory. ಈಗ 4ನೇ ಚುನಾವಣೆಯನ್ನ ಫೇಸ್ ಮಾಡ್ತಾ ಇದೆ ಆಮ್ ಆದ್ಮಿ ಪಕ್ಷ. 2013ರಲ್ಲಿ ಎಎಪಿ ಮೊದಲ ಚುನಾವಣೆಯನ್ನ ಫೇಸ್ ಮಾಡಿತ್ತು. ಅದಾದ ನಂತರ ಈಗ 4ನೇ ಚುನಾವಣೆ. ಭ್ರಷ್ಟಾಚಾರದ ವಿರುದ್ಧ ಹೋರಾಟವನ್ನು ಸಂಘಟಿಸಿ ಅಣ್ಣಾ ಹಜಾರೆ ಅವರ ನೇತೃತ್ವದಲ್ಲಿ ನಡೆದಂತಹ ಹೋರಾಟ, ಭ್ರಷ್ಟಾಚಾರದ ವಿರುದ್ಧದ ಭಾರತ, ಇಂಡಿಯಾ ಅಗೇನ್ಸ್ಟ್ ಕರಪ್ಷನ್ ಅನ್ನುವ ಹೋರಾಟದ ಮೂಲಕ ದೇಶಾದ್ಯಂತ ಪ್ರಚಾರಕ್ಕೆ ಬಂದವರು ಅರವಿಂದ್ ಕೇಜ್ರಿವಾಲ್. ಆನಂತರ ಪಕ್ಷ ಕಟ್ಟಿದ್ರು. 2013ರಲ್ಲಿ ಮೊದಲ ಚುನಾವಣೆಯನ್ನ ಫೇಸ್ ಮಾಡಿದ್ರು, 28 ಸ್ಥಾನ ಗೆದ್ದು. ಯಾವ ಪಕ್ಷವನ್ನ ವಿರೋಧ ಮಾಡಿಕೊಂಡು ತಮ್ಮ ಹೋರಾಟವನ್ನ ಮಾಡಿದ್ರೋ ಅದೇ ಪಕ್ಷ ಕಾಂಗ್ರೆಸ್ನ ಜೊತೆ ಮೈತ್ರಿ ಮಾಡಿಕೊಂಡು ಸಿಎಂ ಆಗಿದ್ರು ದೆಹಲಿಗೆ. 48 ದಿನಗಳ ಕಾಲ ಸಿಎಂ ಆಗಿದ್ರು ಮೊದಲ ಅವಧಿಯಲ್ಲಿ. ಅದಾದ ನಂತರ ಕೇಜ್ರಿವಾಲ್ ರಾಜೀನಾಮೆ ಕೊಟ್ಟರು. 2015ರಲ್ಲಿ ಎರಡನೇ ಚುನಾವಣೆಯನ್ನ ಫೇಸ್ ಮಾಡಿದ್ರು. ಆಗ ಸಿಕ್ಕಿದ್ದು ಲ್ಯಾಂಡ್ ಸ್ಲೈಡ್ ವಿಕ್ಟರಿ, 67 ಸ್ಥಾನ ಗೆಲ್ತು.
AAP, BJP ಗೆದ್ದಿದ್ದು 3, ಕಾಂಗ್ರೆಸ್ನ ಸಾಧನೆ 0. 2020ರ ಚುನಾವಣೆ ಒನ್ಸ್ ಅಗೈನ್ AAP 62 ಸ್ಥಾನಗಳನ್ನು ಗೆಲ್ತು, BJP 3ರಿಂದ 8 ಸ್ಥಾನಕ್ಕೆ ಏರಿಕೆಯಾಯಿತು, ಕಾಂಗ್ರೆಸ್ನ ಸಾಧನೆ ಶೂನ್ಯದಲ್ಲೇ ಉಳಿತು. ಈಗ ಅರವಿಂದ್ ಕೇಜ್ರಿವಾಲ್ ಅವರ ರಾಜಕೀಯ ಜೀವನದ ನಾಲ್ಕನೇ ಚುನಾವಣೆ. ಈ ಚುನಾವಣೆಯಲ್ಲಿ ಏನಾಗುತ್ತೆ? ಅರವಿಂದ್ ಕೇಜ್ರಿವಾಲ್ ಅವರನ್ನು ಅಧಿಕಾರದಿಂದ ಕೆಳಗಿಳಿಸಲೇಬೇಕು ಅಂತ BJP ಮತ್ತು ಕಾಂಗ್ರೆಸ್ ಹೋರಾಟ ಮಾಡ್ತಾ ಇದೆ. ಇಬ್ಬರದ್ದು ಒಂದೇ ಉದ್ದೇಶ, ಪರಸ್ಪರ ಎದುರಾಳಿ ಪಕ್ಷಗಳು. ಆದರೆ ಅವರ ಉದ್ದೇಶ ಅರವಿಂದ್ ಕೇಜ್ರಿವಾಲ್ ಅವರನ್ನು ಅಧಿಕಾರದಿಂದ ಕೆಳಗಿಳಿಸೋದು. ಅರವಿಂದ್ ಕೇಜ್ರಿವಾಲ್ ಇದೇ ಕಾಂಗ್ರೆಸ್ನ ಜೊತೆ ಲೋಕಸಭಾ ಚುನಾವಣೆಯಲ್ಲಿ ಮೈತ್ರಿ ಮಾಡಿಕೊಂಡಿದ್ರು. ದೆಹಲಿಯ 7 ಸ್ಥಾನಗಳಲ್ಲಿ 4 AAP ಸ್ಪರ್ಧೆ ಮಾಡಿದರೆ 3 ಕಾಂಗ್ರೆಸ್ ಸ್ಪರ್ಧೆ ಮಾಡ್ತು, ಮೈತ್ರಿ ಇತ್ತು. ಆ ಮೈತ್ರಿ ಖತಮ್ ಆಗಿದೆ. ಈಗ ಯಾವ ಲೋಕಸಭಾ ಚುನಾವಣೆಯಲ್ಲಿ ಮೈತ್ರಿ ಮಾಡಿಕೊಂಡಿದ್ವು AAP ಮತ್ತು ಕಾಂಗ್ರೆಸ್ ಈಗ ಎದುರಾಳಿಗಳಾಗಿ ನಿಂತಿದ್ದಾವೆ. ಅರವಿಂದ್ ಕೇಜ್ರಿವಾಲ್ ಅವರ ವಿರುದ್ಧ ಈ ಬಾರಿ ಭ್ರಷ್ಟಾಚಾರದ ಆರೋಪಗಳಿದ್ದಾವೆ, ಮದ್ಯನೀತಿ ಹಗರಣ ಇದೆ. ಅರವಿಂದ್ ಕೇಜ್ರಿವಾಲ್ ಸೇರಿದಂತೆ ಇತರೆ 3 ಜನರನ್ನೂ ಕೂಡ ಜೈಲಿಗೆ ಕಳಿಸಲಾಗಿತ್ತು. ಸಂಜಯ್ ಸಿಂಗ್, ಮನೀಶ್ ಸಿಸೋಡಿಯಾ, ಅರವಿಂದ್ ಕೇಜ್ರಿವಾಲ್ ಅವರೇ ಜೈಲಿಗೆ ಹೋದ್ರು. ಸತ್ಯೇಂದರ್ ಸಿಂಗ್, 4 ಜನ ಜೈಲಿಗೆ ಹೋದಂಥದ್ದು. ಒಬ್ಬ ಮುಖ್ಯಮಂತ್ರಿ, 3 ಸಚಿವರುಗಳು. ಸಿಸೋಡಿಯಾ DCM ಅವರು ಕೂಡ ಜೈಲುವಾಸ ಅನುಭವಿಸಿ ಬಂದರು. ಅರವಿಂದ್ ಕೇಜ್ರಿವಾಲ್ಗೆ ಇರೋದು ಜೈಲುವಾಸ ಅನುಕಂಪ ಆಗುತ್ತೆ ಈ ಚುನಾವಣೆಯಲ್ಲಿ ಅಂತ. BJPಗೆ ಇರೋದು ನಾವು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀವಿ, ಕೇಜ್ರಿವಾಲ್ ಹಗರಣಗಳನ್ನು ಮಾಡಿದ್ದಾರೆ, ಅದು ಲಾಭ ಆಗಬಹುದು ಅಂತ. ಕಾಂಗ್ರೆಸ್ ಅಸ್ತಿತ್ವ ಉಳಿಸಿಕೊಳ್ಳೋದಕ್ಕೆ ದೆಹಲಿಯಲ್ಲಿ ಫೈಟ್ ಮಾಡ್ತಾ ಇದೆ. ಒಂದು ಕಾಲದಲ್ಲಿ ಸತತ 15 ವರ್ಷಗಳ ಕಾಲ ದೆಹಲಿಯನ್ನು ಆಳಿದಂತಹ ಪಕ್ಷ ಕಾಂಗ್ರೆಸ್ ಈಗ ಅದಕ್ಕೆ ಅಸ್ತಿತ್ವ ಉಳಿಸಿಕೊಳ್ಳುವಂತಹ ಅನಿವಾರ್ಯತೆ ಇದೆ. 4, 5, 6% ಮತಗಳನ್ನು ಅಷ್ಟೇ ಪಡೆದುಕೊಳ್ತಾ ಇದೆ ಕಾಂಗ್ರೆಸ್. ಇಂತಹ ಸಂದರ್ಭದಲ್ಲಿ ಯಾರಿಗೆ ಸಿಗುತ್ತೆ ಅಧಿಕಾರ? ಟೈಮ್ಸ್ now ಸಮೀಕ್ಷೆಯನ್ನ ಮಾಡಿದೆ. ಸಮೀಕ್ಷೆಗಳಿಗೆ ಆಧಾರ ಏನು? ಗ್ಯಾರಂಟಿಗಳನ್ನು ಮುಂದಿಟ್ಟುಕೊಂಡು ಟೈಮ್ಸ್ now ಸಮೀಕ್ಷೆ ಮಾಡಿದೆ. ಇತ್ತೀಚಿನ ಎಲ್ಲ ಚುನಾವಣೆಗಳಲ್ಲೂ, ಎಲ್ಲ ರಾಜ್ಯಗಳ ಚುನಾವಣೆಯಲ್ಲೂ ಕೇಳಿ ಬರ್ತಿರೋದು ಒಂದೇ ಮಾತು, ಗ್ಯಾರಂಟಿಗಳು. ಕಾಂಗ್ರೆಸ್ ಕೂಡ ಗ್ಯಾರಂಟಿ ಘೋಷಣೆ ಮಾಡ್ತಾ ಇದೆ, AAP ಕೂಡ ಗ್ಯಾರಂಟಿ ಘೋಷಣೆ ಮಾಡ್ತಾ ಇದೆ. ಅದೇ ಗ್ಯಾರಂಟಿಗಳನ್ನು ನಾವು ವಿರೋಧ ಮಾಡ್ತೀವಿ ಅಂತ BJP ಕೂಡ ಸಂಕಲ್ಪದ ಹೆಸರಲ್ಲಿ ಮತ್ತದೇ ಉಚಿತ ಘೋಷಣೆಗಳನ್ನು ಮಾಡ್ತಾ ಇದೆ. ಹಾಗಾಗಿ ಟೈಮ್ಸ್ now ಮಾಡಿರುವಂತಹ ಈ ಸಮೀಕ್ಷೆಗೆ ಗ್ಯಾರಂಟಿಗಳೇ ಆಧಾರ. AAP ಸಾಧ್ಯತೆ ಒಂದು, 3 ಸಿನಾರಿಯೋವನ್ನು ಕೊಟ್ಟಿದೆ.
ಟೈಮ್ಸ್ ನೌನ ಸಮೀಕ್ಷೆಯಲ್ಲಿ. ಸಾಧ್ಯತೆ 1, ಎಎಪಿಯ ಗ್ಯಾರಂಟಿ ವರ್ಕೌಟ್ ಆದರೆ ಏನಾಗುತ್ತೆ ನಂಬರ್ಸ್ ಅನ್ನುವುದು ಒಂದು ಸಿನಾರಿಯೋ, ಅದು ಸಾಧ್ಯತೆ 1. ಸಾಧ್ಯತೆ 2, ಬಿಜೆಪಿಯ ಉಚಿತ ಘೋಷಣೆಗಳು ವರ್ಕ್ ಆದರೆ, ಬಿಜೆಪಿ ಹರಿಯಾಣದಲ್ಲಿ, ಮಹಾರಾಷ್ಟ್ರದಲ್ಲೂ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿತ್ತು, ಈವನ್ ಜಾರ್ಖಂಡ್ನಲ್ಲಿ ಅದೇ ರೀತಿಯಾಗಿ ಬಿಜೆಪಿ ಕೂಡ ಘೋಷಣೆ ಮಾಡುವ ಸಾಧ್ಯತೆ ಇದೆ. ಇನ್ನು ಬಿಜೆಪಿಯ ಪ್ರಣಾಳಿಕೆ ರಿಲೀಸ್ ಆಗಿಲ್ಲ. ಎಎಪಿ ಮತ್ತು ಕಾಂಗ್ರೆಸ್ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದೆ. ಬಿಜೆಪಿಯ ಉಚಿತ ಘೋಷಣೆಗಳು ವರ್ಕ್ ಆದರೆ ಏನೆಲ್ಲ ಸಾಧ್ಯತೆ, ಅದರ ನಂಬರ್ಸ್ ಕೂಡ ಇದೆ. ಸಾಧ್ಯತೆ ನಂಬರ್ 3, ಕಾಂಗ್ರೆಸ್ನ ಗ್ಯಾರಂಟಿ. ಕಾಂಗ್ರೆಸ್ ಮೊದಲಿಗೆ ಹಿಮಾಚಲ ಪ್ರದೇಶದಲ್ಲಿ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ಅಧಿಕಾರವನ್ನು ಹಿಡಿತು. ಅದಾದ ನಂತರ ಕರ್ನಾಟಕದಲ್ಲಿ ಗ್ಯಾರಂಟಿಗಳ ಕಾರಣದಿಂದಾಗಿ ಕಾಂಗ್ರೆಸ್ 136 ಸ್ಥಾನಗಳನ್ನು ಗೆಲ್ತು. ಕರ್ನಾಟಕದ ನಂತರ ತೆಲಂಗಾಣ, 3 ರಾಜ್ಯಗಳಲ್ಲಿ ಸಕ್ಸಸ್ ಆಯಿತು. ಅದಾದ ನಂತರ ಹರಿಯಾಣ ಮತ್ತು ಮಹಾರಾಷ್ಟ್ರದಲ್ಲಿ ಗ್ಯಾರಂಟಿಗಳು ಫೇಲ್ಯೂರ್ ಆದವು. ಈಗ ದೆಹಲಿಯಲ್ಲಿ ಮತ್ತೆ ಕಾಂಗ್ರೆಸ್ ಗ್ಯಾರಂಟಿ ಅಸ್ತ್ರವನ್ನು ಪ್ರಯೋಗ ಮಾಡ್ತಾ ಇದೆ. ಮಹಿಳೆಯರಿಗೆ 2,500 ದುಡ್ಡು, ಫ್ರೀ ಬಸ್ಸು, ಉಚಿತ ಕರೆಂಟು, ಯುವಕರಿಗೆ ಭತ್ಯೆ, ಈ ರೀತಿಯಾದಂತಹ ಘೋಷಣೆಗಳು. ಇವೆಲ್ಲವುಗಳನ್ನು ಮುಂದಿಟ್ಟುಕೊಂಡು ಸಮೀಕ್ಷೆ ಮಾಡಿದೆ ಟೈಮ್ಸ್ now ಸಂಸ್ಥೆ. ಈಗ ಎಎಪಿಯ ಗ್ಯಾರಂಟಿ ವರ್ಕೌಟ್ ಆದರೆ ಏನು ನಂಬರ್ಸ್ ಬರಬಹುದು? ಎಎಪಿಯ ಗ್ಯಾರಂಟಿಗಳನ್ನು ದೆಹಲಿಯ ಮತದಾರ ನಂಬಿದರೆ, ಒಪ್ಪಿದರೆ ಫಲಿತಾಂಶ ಏನಾಗುತ್ತೆ ಅಂತ ನಂಬರ್ಸ್ ನಿಮ್ಮ ಮುಂದಿದೆ. ಎಎಪಿಗೆ ಅವರ ಗ್ಯಾರಂಟಿಗಳು ವರ್ಕ್ ಆದರೆ 56ರಿಂದ 60 ಸ್ಥಾನ ಬರುತ್ತೆ ಅಂತ ಟೈಮ್ಸ್ now ಹೇಳ್ತಾ ಇದೆ. ಅಂದರೆ ಈ ಬಾರಿಯೂ ಕೂಡ ಲ್ಯಾಂಡ್ ಸ್ಲೈಡ್ ವಿಕ್ಟರಿಯನ್ನೇ ಎಎಪಿ ತೆಗೆದುಕೊಳ್ಳುತ್ತೆ ಅಂತ. 67ರಿಂದ 62ಕ್ಕೆ ಕುಸಿತು. ಈ ಬಾರಿ 56ರಿಂದ 60 ಸ್ಥಾನ ಬರಬಹುದು ಆಮ್ ಆದ್ಮಿ ಪಕ್ಷಕ್ಕೆ ಅಂತ ಹೇಳ್ತಿದೆ ಟೈಮ್ಸ್ ನೌನ ಸಮೀಕ್ಷೆ. ಇದು ಎಎಪಿ ಜನರಿಗೆ ನೀಡಿರುವಂತಹ ಗ್ಯಾರಂಟಿಯ ಭರವಸೆಗಳು ವರ್ಕ್ ಆದರೆ, ಚುನಾವಣಾ ಅಖಾಡದಲ್ಲಿ ವರ್ಕ್ ಆದರೆ ಎಎಪಿ 56ರಿಂದ 60 ಸ್ಥಾನ ಗಳಿಸುತ್ತೆ, ಬಿಜೆಪಿ 10ರಿಂದ 14, ಕಾಂಗ್ರೆಸ್ ಒನ್ಸ್ ಅಗೈನ್ 0 ಅಂತ ಹೇಳ್ತಾ ಇದೆ. ಎಎಪಿಯ ಗ್ಯಾರಂಟಿಗಳನ್ನು ನಂಬಿದರೆ ಈ ಫಲಿತಾಂಶ ಬರುತ್ತೆ ಅಂತ ಹೇಳ್ತಿದೆ ಟೈಮ್ಸ್ now. ಹಾಗಿದ್ರೆ ಮತಗಳಿಕೆ ಎಷ್ಟು, ಮತಗಳಿಕೆಯ ಪ್ರಮಾಣ ಎಷ್ಟು? ಎಎಪಿ ಸತತವಾಗಿ ಮೂರನೇ ಚುನಾವಣೆಯಲ್ಲಿ 50ಕ್ಕಿಂತಲೂ ಹೆಚ್ಚು ಮತಗಳಿಕೆಯನ್ನು ಮಾಡುತ್ತೆ ಅಂತ ಹೇಳ್ತಿದೆ ಈ ಸಮೀಕ್ಷೆ. 51.2 ಎಎಪಿ. ಸಂಖ್ಯೆಗಳನ್ನು ನೋಡೋದಾದರೆ, ಸ್ಥಾನವನ್ನು ನೋಡಿದ್ರೆ 56ರಿಂದ 60. ಬಿಜೆಪಿಯ ಮತಗಳಿಕೆ 40% ದಾಟುತ್ತೆ ಅಂತ ಹೇಳ್ತಿದೆ ಈ ಸಮೀಕ್ಷೆ. ಅವರ ಸ್ಥಾನ 10ರಿಂದ 14ಕ್ಕೆ ಸೀಮಿತ ಆಗುತ್ತೆ. ಕಾಂಗ್ರೆಸ್ನ ಮತಗಳಿಕೆ ಈ ಬಾರಿಯೂ ಹೆಚ್ಚಾಗಲ್ಲ ಅಂತ ಈ ಸಮೀಕ್ಷೆ ಹೇಳ್ತಿದೆ. ಕೇವಲ 6.6%ನಷ್ಟು ಮತಗಳಿಕೆಯನ್ನ ಅಷ್ಟೇ ಕಾಂಗ್ರೆಸ್ ಪಡೆಯುತ್ತೆ, ಸ್ಥಾನ 0. ಈ ನಂಬರ್ಸು ಸಾಧ್ಯತೆ ಯಾವಾಗ? ಎಎಪಿಯ ಗ್ಯಾರಂಟಿ ಯೋಜನೆಗಳನ್ನು ದೆಹಲಿಯ ಜನ ಒಪ್ಪಿಕೊಂಡು ಎಎಪಿಯ ಪರವಾಗಿ ಮತ ಚಲಾಯಿಸಿದ್ರೆ, ಇದು ಚುನಾವಣಾ ಅಖಾಡದಲ್ಲಿ ವರ್ಕ್ ಆದರೆ ಮಾತ್ರ ಈ ನಂಬರ್ಸ್ ಬರುತ್ತೆ ಅಂತ ಟೈಮ್ಸ್ ನವ್ನ ಸಮೀಕ್ಷೆ ಹೇಳ್ತಾ ಇದೆ. ಹಾಗಿದ್ರೆ ಸಾಧ್ಯತೆ ನಂಬರ್ 2, ಸಾಧ್ಯತೆ ನಂಬರ್ 2 ಏನು?